ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅನಾಹುತವಾಗಿ, ಏನು ಅನಾಹುತ? ಫೇಕ್ ವಿಡಿಯೋವನ್ನು ಸರ್ಕ್ಯುಲೇಟ್ ಮಾಡುವ ಮೂಲಕ ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷದ ವರ್ಚಸ್ಸನ್ನು ಕಡಿಮೆ ಮಾಡಬೇಕು. ಏಕೆಂದರೆ ಈಗ ಯಾವುದೇ ಮುದ್ದ ಇಲ್ಲ, ಭಾರತೀಯ ಜನತಾ ಪಕ್ಷದ ಮೇಲೆ ಪ್ರಹಾರ ಮಾಡಲಿಕ್ಕೆ ವಿಷಯಗಳಿಲ್ಲ. ಒಂದೇ ಒಂದು ಅಂಶವನ್ನು ರಾಹುಲ್ ಗಾಂಧಿ ಹಿಡ್ಕೊಂಡು ಎಳೆದಾಡ್ತಾ ಇರೋದು ಯಾವುದು? ಸಂವಿಧಾನವನ್ನು ಬದಲಿ ಮಾಡ್ತಾರೆ, ಸಂವಿಧಾನವನ್ನು ಬದಲಿ ಮಾಡ್ತಾರೆ. ಅದಕ್ಕಾಗಿ 400 ಸೀಟ್ಗಳನ್ನು ಕೇಳ್ತಾ ಇದ್ದಾರೆ, ಅದಕ್ಕಾಗಿ 400 ಸೀಟ್ಗಳನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಒಂದು ಫೇಕ್ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇರುವಂಥದ್ದು. ಏನದು? ಅಮಿತ್ ಶಾ ಅವರು ತೆಲಂಗಾಣದ ಚುನಾವಣೆ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ, ಅಗರ್ ಹಮಾರಾ ಸರ್ಕಾರ ಆಯಾ ತೋ ಹಮ್ असंवैधानिक तरीका से जो मुसलमान का रिजर्वेशन आरक्षण दिया है उसको हम रद्द करेंगे ಅಂತಾರೆ. ಅಂದ್ರೆ ಅಸಂವಿಧಾನಿಕವಾಗಿ ಯಾವ ಕಾನೂನು ಬಾಹಿರವಾಗಿ ಸಂವಿಧಾನ ಬಾಹಿರವಾಗಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೋ ತೆಲಂಗಾಣದಲ್ಲಿ, ಅದನ್ನು ನಾವು ಸರ್ಕಾರ ಬಂದರೆ ರದ್ದು ಮಾಡ್ತೀವಿ ಅನ್ನುವಂಥ ಭಾಷಣವನ್ನು ಮಾಡಿರ್ತಾರೆ. ಅದೇ ಭಾಷಣವನ್ನು ತಿರುಚಿ ಈಗ ಹೇಗೆ ಮಾಡಲಾಗಿದೆ ಅಂದರೆ, ಹಮಾರ ಸರ್ಕಾರ ಆಯತ್ತೋ ಹಮ್ BC OBC SC ST ಸಬ್ ಸಮುದಾಯಕ್ಕೆ ರಿಸರ್ವೇಷನ್ ರದ್ದು ಕರೆಂಗೆ ಅನ್ನುವಂಥ ಒಂದು ವಿಡಿಯೋ, ಫೇಕ್ ವಿಡಿಯೋವನ್ನು ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಲಾಗತ್ತೆ, ವೈರಲ್ ಮಾಡಲಾಗತ್ತೆ. ಇದನ್ನು ವೈರಲ್ ಮಾಡಿದವರು ಯಾರು? ಮುಖ್ಯಮಂತ್ರಿಗಳು ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಾಂಗ್ರೆಸ್ ಮುಖಂಡರು, ಇತರ ವಿಪಕ್ಷೀಯ ಮುಖಂಡರು ಇದನ್ನೆಲ್ಲ ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕ್ಕೊಂಡು, ನೋಡಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದರೆ ನಾಳೆ ಸಂವಿಧಾನವನ್ನು ಬದಲಿ ಮಾಡ್ತಾರೆ, ಮೀಸಲಾತಿಯನ್ನು ರದ್ದು ಮಾಡ್ತಾರೆ. ಯಾರಿಗಾದರೂ ಈ ವಿಡಿಯೋ ನೋಡಿದವರಿಗೆ ಇದು ನಿಜ ಅಂತ ಅನಿಸುವ ಹಾಗೆ ತದ್ರೂಪಾಗಿರುವಂಥ ವಿಡಿಯೋ ಇದು. ಇದರ ಕುರಿತಾಗಿ ಸೋಮವಾರ ದಿವಸ ಅಮಿತ್ ಶಾ ಅವರು ಆಸಾಂನಲ್ಲಿ ಈಗ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ನಿಮ್ಗೆ ಗೊತ್ತು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ಭಾರತೀಯ ಜನತಾ ಪಕ್ಷದ ಸರ್ಕಾರ ಈಶಾನ್ಯ ರಾಜ್ಯಗಳ ಬಗ್ಗೆ ವಿಶೇಷವಾದ ಆಸ್ಥೆಯನ್ನು ಹೊಂದಿದೆ. ಮತ್ತು ಆ ಆಸ್ಥೆ ಒಂದೇ ಅಲ್ಲ, ಅಲ್ಲಿ ಅಭಿವೃದ್ಧಿ ಕೆಲಸಗಳು ಹೇಗಾಗಬೇಕು ಅನ್ನೋದ್ರ ಕುರಿತಾಗಿ ತುಂಬ ಕಟಿಬದ್ಧವಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಹೋಗಿರ್ತಾರೆ. ಹೋದ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಪತ್ರಿಕಾಗೋಷ್ಠಿ ಕರೆದಂಥ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಅಲ್ಲಿ ಉದ್ಭವ ಆಗ್ತವೆ. ಅದರಲ್ಲೊಂದು ಪ್ರಜ್ವಲ್ ರೇವಣ್ಣ ಅವ್ರದ್ದು, ಕರ್ನಾಟಕದ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಕುರಿತಾಗಿ ಪ್ರಶ್ನೆಯನ್ನು ಕೇಳಲಾಗ್ತದೆ. ಆವಾಗ ಹೇಳ್ತಾರೆ ಅವರು, ಮೊದಲನೇದಾಗಿ ಪ್ರಜ್ವಲ್ ರೇವಣ್ಣ ನಮ್ಮ ಮಿತ್ರ ಪಕ್ಷದವರೇ ವಿನ ಅವರು ಭಾರತೀಯ ಜನತಾ ಪಕ್ಷದ ಸದಸ್ಯರ ಅಲ್ಲವೇ ಅಲ್ಲ. ಎರಡನೇದಾಗಿ ಗೃಹಕ್ಕೆ ಹೋಗಿರುವುದರಿಂದಾಗಿ ಆತನ ಕುರಿತಾಗಿ ತನಿಖೆಗೆ ಈಗಾಗಲೇ ತನ್ನ ಕಾರ್ಯಾರಂಭವನ್ನು ಮಾಡಿದೆ. ಈ ಕುರಿತು ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇಂಥ 2800 ವಿಡಿಯೋಗಳು ಬರುವವರೆಗೂ ಯಾಕೆ ಸುಮ್ಮನೆ ಕೂತಿತ್ತು? ಇಷ್ಟೆಲ್ಲ ದೌರ್ಜನ್ಯ ನಡೀತಾ ಇದ್ರು ಸರ್ಕಾರಕ್ಕೆ ಗೊತ್ತಿರಲಿಲ್ವಾ? ಗೊತ್ತಿದ್ದು ಸ್ವತಃ ಚುನಾವಣೆಯ ಹಿಂದಿನ ದಿವಸ ಇದನ್ನೊಂದು ರಂಪ ಮಾಡ್ತಾ ಇದ್ದಾರೆ ಅಂದರೆ ಇದ್ರ ಹಿಂದೆ ರಾಜಕೀಯ ಉದ್ದೇಶಗಳು ಇದ್ದಾವೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಕಾಂಗ್ರೆಸ್ ಸರ್ಕಾರ ಇದ್ರ ಕುರಿತು ಸರಿಯಾದ ತನಿಖೆಯನ್ನು ಮಾಡಬೇಕು. ಇಂಥದ್ದೊಂದು ಅಸಹ್ಯಕರವಾದಂಥ ಕೆಲಸ ಮಾಡಿದ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಬಿಡಬಾರದು. ಆತನ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇದರ ಕುರಿತಾಗಿ ರಾಷ್ಟ್ರೀಯ ಕಾರ್ಯಕಾರಿಣಿ ಕರೆದಿದ್ದಾರೆ ನಮ್ಮ ಮಿತ್ರ ಪಕ್ಷದ ಜನತಾದಳದವರು. ಅವರು ಇದರ ಕುರಿತಾಗಿ ಕ್ರಮ ಕೈಗೊಳ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ ಅನ್ನುವಂಥ ಮಾತನ್ನ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಹೇಳ್ತಾರೆ. ಅದಾದಮೇಲೆ ಎರಡು ಹಂತದ ಚುನಾವಣೆಯ ಬಗ್ಗೆ ಅವರು ಮಾತಾಡ್ತಾರೆ. ಎಲ್ಲರಿಗೂ ಇರುವಂಥ ಬಹಳ ದೊಡ್ಡ ಜಿಜ್ಞಾಸೆ ಅದು. ಒಂದ್ಸಲ 102, ಇನ್ನೊಂದ್ಸಲ 88, 199 ಕ್ಷೇತ್ರಗಳಲ್ಲಿ ಈಗಾಗಲೇ ಮತದಾನ ಮುಗಿದೋಗಿದೆ. ಏನಾಗ್ಬೋದು ಫಲಿತಾಂಶ? ಶೇಕಡಾವಾರು ಕಡಿಮೆ ಆಗಿದೆ ಮತದಾನ, ಏನಾಗಬಹುದು? ಅವ್ರು ಹೇಳ್ತಾರೆ, ನಾನೊಬ್ಬ ಗೃಹ ಸಚಿವ, ನನಗೆ ಎಲ್ಲಿ ಏನು ನಡೀತಾ ಇರೋದು ಕುರಿತು ಸ್ಪಷ್ಟವಾದ ಮಾಹಿತಿ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಚುನಾವಣೆಯ ಪ್ರಕ್ರಿಯೆ ನಡೆದ ಮೇಲೆ ಏನಾಗಿದೆ ಅನ್ನುವಂಥ ಮಾಹಿತಿಯನ್ನು ನಾವು ಕಲೆ ಹಾಕಿದಾಗ, ಪಕ್ಷದಿಂದ ಕಲೆ ಹಾಕಿದಾಗ 100 ಸ್ಥಾನಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ನಾವು ಈ ಎರಡು ಹಂತಗಳ ಮತ ಕ್ಷೇತ್ರಗಳಲ್ಲಿ, ಎರಡು ಹಂತಗಳಲ್ಲಿ ಆದಂಥ ಒಟ್ಟು 190 ಕ್ಷೇತ್ರಗಳಲ್ಲಿ 100ಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ನಾವು ಗಳಿಸ್ತೀವಿ ಅನ್ನುವಂಥ ಮಾತನ್ನು ಅಮಿತ್ ಶಾ ಅವರು ಹೇಳ್ತಾರೆ. ಅಮಿತ್ ಶಾ ಅವರು ಹೇಳುವಾಗ ಸುಮ್ಮನೆ ಉತ್ಪ್ರೇಕ್ಷೆಯ ಮಾತುಗಳನ್ನು ಅವರು ಎಂದೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಹೇಳ್ತಾರೆ ಅಂದರೆ ಅದಕ್ಕೆ ಒಬ್ಬ ಗೃಹ ಸಚಿವಾಲಯದ ಸಚಿವ ಈ ಮಾತನ್ನು ಹೇಳ್ತಾರೆ ಅಂದರೆ ಬೇಹುಗಾರಿಕೆ ಅವರಿಗೆ ಸ್ಪಷ್ಟವಾದಂಥ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟಿರುತ್ತೆ. ಮತ್ತು ಅವರ ಮಾತನಾಡುವ ಶೈಲಿಯನ್ನು ನೋಡಿದರೆ ಖಚಿತತೆ ಎದ್ದು ಕಾಣ್ತಾ ಇದ್ದಂಥದ್ದು. ಅಂದರೆ ಈಗ ಒಂದು ಹಂತ ಸ್ಪಷ್ಟವಾಗಿದೆ, ಯಾರು ಮತ ಹಾಕಿದಾರೋ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಮತದಾನ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಅಮಿತ್ ಶಾ ಅವರು ಈಗ ಎಲ್ಲೆಂದರಲ್ಲಿ ನಿರಂತರವಾಗಿ ನರೇಂದ್ರ ಮೋದಿ ಅವರ ಹಾಗೆ ಪ್ರಯಾಣವನ್ನು ಬಳಸ್ತಾ ಇದ್ದಾರೆ. ಹಿಂದಿ ನಾಡಿನಲ್ಲಿ ಇನ್ನವರ ಜೈತ್ರ ಯಾತ್ರೆ ಶುರು ಆಗತ್ತೆ. ಇನ್ನು ಮೇಲೆ ರಾಜಸ್ಥಾನ, ಮಧ್ಯಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಲ ಅಲ್ಲೆಲ್ಲ ಚುನಾವಣೆಗಳು ನಡೀತಾ ಇದ್ದಾವೆ. ಕರ್ನಾಟಕ, ತಮಿಳುನಾಡಿನಲ್ಲಿ ಒಂದು ಹಂತದವರೆಗೂ ಮತದಾನ ಆಗಿದೆ. ಉಳಿದ ರಾಜ್ಯಗಳಲ್ಲಿ ಕೆಲವು ಭಾಗಗಳಲ್ಲಿ ಮಾತ್ರ ಮತದಾನ ಮುಗಿದಿರುವುದರಿಂದ ಹೆಚ್ಚಿನ ಭಾಗ ಇನ್ನು ಉತ್ತರ ಭಾಗದ ಕಡೆ ಅವರ ಪ್ರವಾಸ ಇದೆ ಅಂತ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.